Sirsi ನಗರದ ಅಕ್ಷಯ ಗಾರ್ಡನ್ನಲ್ಲಿ ಬುಧವಾರ ಆಯೋಜಿಸಿದ್ದ ಹುತ್ತಗಾರ್ ಪಂಚಾಯತ್ ಹಬ್ಬ ಹಾಗೂ ಸ್ವಯಂ ಪ್ರೇರಿತ ಸ್ವಚ್ಛತಾ ಅರಿವು ಕಾರ್ಯಕ್ರಮವನ್ನು ನಗರಸಭೆಯ ಮಾಜಿ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಸ್ವಚ್ಛತೆಯಲ್ಲಿ ನಾವು ಬಹಳ ಹಿಂದೆ ಹೋಗುತ್ತಿದ್ದೇವೆ. ಅಸ್ವಚ್ಛತೆ, ಪರಿಸರ ಮಾಲಿನ್ಯದಿಂದ ನಾವು ಸಾಕಷ್ಟು ರೋಗಿಗಳಿಗೆ ತುತ್ತಾಗುತ್ತಿದ್ದೇವೆ. ಕ್ಯಾನ್ಸರ್ನಂತಹ ಮಾರಕ ರೋಗಕ್ಕೆ ಪರಿಸರ ಮಾಲಿನ್ಯವೇ ಕಾರಣವಾಗಿದೆ ಎಂದು ಆತಂಕವನ್ನು ವ್ಯಕ್ತಪಡಿಸಿದರು.
ಅಸ್ವಚ್ಛತೆ ಮತ್ತು ಈ ಪರಿಸರ ಮಾಲಿನ್ಯದಿಂದ ನಾವು ಹಲವಾರು ರೋಗಗಳನ್ನು, ಕಾಯಿಲೆಗಳನ್ನು ನಾವು ನಾವು ದಿನನಿತ್ಯ ನೋಡ್ತಾ ಇದ್ದೇವೆ. ಈ ಕ್ಯಾನ್ಸರ್ನಂಥ ಕಾಯಿಲೆಗಳು ಈ ಅಸ್ವಚ್ಛತೆಯಿಂದನೇ ಬರ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಎಂಇಎಸ್ ಕಾಲೇಜು ಪ್ರಾಂಶುಪಾಲ ಜಿ ಭಟ್ ಮಾತನಾಡಿ, ಪ್ಲಾಸ್ಟಿಕ್ ನಿಷೇಧವಿದ್ದರೂ ಸಹ ನಾವು ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡ್ತಿದ್ದೇವೆ. ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಉಸಿರಾಡಲು ಕಷ್ಟವಾಗುತ್ತದೆ. ಸ್ವಚ್ಛತೆಯನ್ನ ನಾವು ಮನೆಯಿಂದಲೇ ಆರಂಭಿಸಬೇಕು ಎಂದು ಹೇಳಿದರು. ದಿವಗಿ ಫ್ಯಾಕ್ಟರಿ ಮ್ಯಾನೇಜರ್ ಮಂಜುನಾಥ್ ಕೆಎನ್ ಮಾತನಾಡಿ, ಮಾನವ ಸಂಪನ್ಮೂಲದ ಕುರಿತು ಮಾಹಿತಿಯನ್ನ ನೀಡಿ ಮಾನವ ಸಂಪನ್ಮೂಲಗಳ ರಕ್ಷಣೆಗೆ ನಾವು ಮುಂದಾಗಬೇಕು, ನಮ್ಮ ದೇಶದ ಸಂಪತ್ತು ಅಭಿವೃದ್ಧಿಯಾಗಬೇಕು ಎಂದು ಹೇಳಿದರು. ನಿಸರ್ಗಮನೆಯ ವೈದ್ಯ ಡಾಕ್ಟರ್ ವೆಂಕಟರಮಣ ಹೆಗಡೆ ಪರಿಸರ ಸಂರಕ್ಷಣೆ ಎಲ್ಲರ ಜವಾಬ್ದಾರಿ ಎಂದು ಹೇಳಿದರು.
ಆರೋಗ್ಯ ಸ್ವಚ್ಛತೆ, ಭೌತಿಕ ಸ್ವಚ್ಛತೆ, ಪರಿಸರ ಸ್ವಚ್ಛತೆ, ನೆರೆಹೊರೆ ಸ್ವಚ್ಛತೆ, ಭಾಷಾ ಸ್ವಚ್ಛತೆ, ಹೀಗೆ ಅನೇಕ ಸ್ವಚ್ಛತೆಗಳಿವೆ. ಬಹುಶಃ ಭಾರತದಲ್ಲಿ ಇವತ್ತು ಪ್ರತಿನಿತ್ಯ ಎರಡು ಕೋಟಿ ಟನ್ಗಳಷ್ಟು ತ್ಯಾಜ್ಯಗಳನ್ನು ಹೊರಬಿಡ್ತಾ ಇದ್ದಾರೆ.
ಈ ವೇಳೆ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಚನ್ನಬಸಪ್ಪ ಹಾವಣಗಿ, ಉಪಾಧ್ಯಕ್ಷೆ ಶೋಭಾ ನಾಯ್ಕ್, ಸದಸ್ಯರಾದ ಹೇಮಲತಾ ಮಡಿವಾಳ್, ರವಿ ನಾಯ್ಕ್, ಗಜಾನನ್ ಮೋಗೇರ್, ಪವಿತ್ರ ಡಯಾಸ್, ಮಾದೇವಿ ನಾಯ್ಕ್, ಸುಧಾಬಾಯಿ ಭಟ್, ಫಕ್ಕೀರಪ್ಪ ಭಾರ್ಕಿ, ಉದ್ಯಮಿ ಪ್ರದೀಪ್ ಶೆಟ್ಟಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶಿವಕುಮಾರ್ ಎಂಪಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮಕ್ಕೂ ಮೊದಲು ಹುತ್ತಗಾರ ಗ್ರಾಮ ಪಂಚಾಯತ್ನಿಂದ ಅಕ್ಷಯ್ ಗಾರ್ಡನ್ವರೆಗೆ ಸ್ವಚ್ಛತಾ ಅರಿವು ಜಾಥಾವನ್ನು ನಡೆಸಲಾಯಿತು. ನೂರಾರು ಸಾರ್ವಜನಿಕರು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಡೊಳ್ಳು ಕುಣಿತ ಹಾಗೂ ಯಕ್ಷಗಾನ ವೇಷಧಾರಿಗಳು ಮೆರವಣಿಗೆಗೆ ಮೆರುಗು ತಂದವು. Nudisiri news desk, Sirsi.